ನನ್ನ ಹೆಸರು ಛಾಯಾಕುಮಾರಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 1, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಇದರಲ್ಲಿ ಬರುವ ಚಟುವಟಿಕೆ 1.2, ಪ್ರಕ್ಷೇಪನ ಕ್ರಿಯೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸೀಸದ ನೈಟ್ರೇಟ್, ಸ್ಪ್ಯಾಚುಲಾ, ಪೊಟ್ಯಾಸಿಯಂ ಅಯೋಡೈಡ್ ಮತ್ತು ಈಗಾಗಲೇ ನಾನು ಎರಡು ದ್ರಾವಣಗಳಲ್ಲಿ ಪೊಟ್ಯಾಸಿಯಂ ಅಯೋಡೈಡ್ ಮತ್ತು ಸೀಸದ ನೈಟ್ರೇಟ್ ದ್ರಾವಣಗಳನ್ನು ಮಾಡಿಕೊಂಡಿದ್ದೇನೆ. ಈಗ ಇವೆರಡನ್ನು ಇದರಲ್ಲಿ ಬೆರೆಸಿದರೆ ಏನಾಗುತ್ತದೆ ಎಂದು ನೋಡೋಣ. ಈಗ ಇಲ್ಲಿ ಹಳದಿ ಬಣ್ಣ ಉಂಟಾಗಿದೆ, ಪ್ರಕ್ರಿಯೆ ಉಂಟಾಗಿದೆ. ಇಲ್ಲಿ ಪ್ರಕ್ಷೇಪ ಅಂದ್ರೆ ಯಾವ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ವಿಲೀನಗೊಳ್ಳದ ವಸ್ತುವನ್ನು ಪ್ರಕ್ಷೇಪ ಎಂದು ಕರೆಯುತ್ತೇವೆ. ಧನ್ಯವಾದಗಳು.